ಕವಿಕಾ ಬಡಾವಣೆಯ ಇಲ್ಲಿ ನಿವಾಸಿಯಾಗಿದ್ದು, ನಮ್ಮ ಹೆಸರು ರಾಜಣ್ಣ. ಈ ಸಂಘದ ಅಧ್ಯಕ್ಷರಾಗಿದ್ದೇವೆ. ಈ ಕ್ಷೇಮಾಭಿವೃದ್ಧಿ ಸಂಘ ಎಲ್ಲರ ಒಳಿತಿಗಾಗಿ, ಎಲ್ಲರ ಕನ್ನಡಿಗರ ಮತ್ತು ಎಲ್ಲ ಜನತೆಯ ಒಳಿತಿಗಾಗಿ ಈ ಸಂಘನ ಓಪನ್ ಮಾಡಿದ್ದೀವಿ. ಒಂದು ಕಷ್ಟ ಸುಖದಲ್ಲಿ ನಾವು ಭಾಗಿಯಾಗ್ತೀವಿ ಅಂದ್ಬಿಟ್ಟು ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳೆಲ್ಲವೂ ನಿಂತು ಈ ಕಾರ್ಯಕ್ರಮವನ್ನು ಮುಂದೆ ನಡೆಸ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ಈ ಸಂಘನ ಓಪನ್ ಮಾಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕದ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ 70ನೇ ವರ್ಷದ ಶುಭಾಶಯಗಳು. ಹಾಗೂ ನಮ್ಮ ಕವಿಕಾ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ಇವತ್ತೇನಿದೆ ಚಾಲನೆ, ಸೊ ನಮ್ಮ ಶಾಸಕರಾದ ಪ್ರಿಯಾಕೃಷ್ಣ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಇದೇ ರೀತಿ ನಾವು ಸಂಜೆ ಇವತ್ತು ನಮ್ಮ ಮಾನ್ಯ ಶಾಸಕರಾದ ಎಂ ಕೃಷ್ಣಪ್ಪನವರು ಕೂಡ ಕರ್ನಾಟಕ ರಾಜ್ಯೋತ್ಸವದ ವೇದಿಕೆ ಸಾಯಂಕಾಲ ಸಿದ್ಧವಾಗಿರುತ್ತೆ. ಸೊ ಅಲ್ಲಿ ಬಂದು ಅವರ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಹಾಗೂ ನಾವು ಹೇಳೋದು ಅಂತಂದರೆ ಕರ್ನಾಟಕ ಅಂತಂದರೆ ಕರುನಾಡಿನ ನಾಡು. ಇಲ್ಲಿ ನೆಲೆಸಿಕ್ಕಿಂತ ಎಲ್ಲ ನಾಗರಿಕರು ತುಂಬ ಕರುಣೆಯಿಂದ ವರ್ತಿಸೋ ಜನ. ಸೊ ಕನ್ನಡ ನಾಡು ಯಾವಾಗಲೂ ಕನ್ನಡಿಗರಿಗೋಸ್ಕರ ಮೀಸಲಾಗಲಿ, ಹಾಗೆ ಕನ್ನಡ ಯಾವತ್ತೂ ಉಳಿಲಿ, ಕನ್ನಡ ಭಾಷೆಯನ್ನು ಬೆಳೆಸಬೇಕು. ಅದೇ ರೀತಿ ಏನಂತಂದರೆ ಇವತ್ತು ಏನು ಹೊರ ರಾಜ್ಯ ಜನ ಜಾಸ್ತಿ ಈ ಕಡೆ ಬರ್ತಾ ಇದ್ದಾರೆ, ಅವ್ರಿಗೆ ಕನ್ನಡದ ಬಗ್ಗೆ ತಿಳಿಸ್ಕೊಡ್ಬೇಕು. ಅದೆಲ್ಲ ಏನಾಗ್ತಾ ಇದೆ ಪಾಶ್ಚಾತ್ಯ ಅಂದರೆ ಹೊರಗಡೆ ಜನ ಬಂದು ಒಳಗಡೆ ನಮ್ಮ ಕನ್ನಡನ ಸ್ವಲ್ಪ ಕೆಡ್ಸೋಕೆ ಹೋಗ್ತಾ ಇದ್ದಾರೆ. ಸೊ ಇದನ್ನು ನಮ್ಮ ಕನ್ನಡ ಸಂಘಟನೆಗಳು ಏನಿವೆ ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಕನ್ನಡನ ತುಂಬ ಉನ್ನತ ಮಟ್ಟಕ್ಕೆ ಬೆಳೆಸಬೇಕು ಅನ್ನೋ ಒಂದು ತುಂಬ ಒಂದು ಆಸೆ ಇಟ್ಕೊಂಡು, ಅಂದರೆ ಇದೇ ರೀತಿ ಪ್ರತಿಯೊಂದು ನಮ್ಮ ಕರ್ನಾಟಕದಲ್ಲಿ ರಾಜ್ಯೋತ್ಸವ ಏನು ನವೆಂಬರ್ ಬಂದಾಗ ಮಾತ್ರ ರಾಜ್ಯೋತ್ಸವ ಮಾಡ್ತೀವಿ, ಆ ಥರ ಇರಬಾರ್ದು. ಪ್ರತಿ ವರ್ಷವೂ ಕನ್ನಡಿಗರಿಗೆ ರಾಜ್ಯೋತ್ಸವ ಥರನೇ ಇರಬೇಕು. ಕನ್ನಡ ನಾಡನ್ನು ಹಿಂಗೆ ಯಾವತ್ತೂ ಬೆಳಕಾಗಿರಬೇಕು. ವಂದನೆಗಳು ಸರ್. ಜೈ ಹಿಂದ್, ಜೈ ಕರ್ನಾಟಕ.
ಕವಿಕಾ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿರುವ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ವಾರ್ಡ್ ಅಧ್ಯಕ್ಷರು, ಇದೀಗ ತಾನೇ ಉದ್ಘಾಟನೆ ಮಾಡಿ ಹೋದಂಥ ಪ್ರಿಯ ಶಾಸಕರಾದ ಪ್ರಿಯಾ ಕೃಷ್ಣ ಅವರಿಗೂ ಎಲ್ಲರಿಗೂ ನನ್ನ ವಂದನೆಗಳು ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದೇ ಕ್ಷೇತ್ರದ ಶಾಸಕರು, ನಮ್ಮ ವಿಜಯನಗರ ಕ್ಷೇತ್ರದ ಶಾಸಕರು ಸಂಜೆ ಕವಿಕಾ ಬಡಾವಣೆಯ ಅದ್ದೂರಿ ಸಂಗೀತ ರಸಮಂಜೆ ಕಾರ್ಯಕ್ರಮಕ್ಕೆ ಹಾಜರಾಗಲಿದ್ದು, ಅವರು ತಮ್ಮ ಏನು ಅದ್ದೂರಿ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಅವ್ರಿಗೂ ಮತ್ತು ನಾಗರಿಕರಿಗೂ ತಾಯಿ ಚಾಮುಂಡೇಶ್ವರಿ, ನಮ್ಮ ಬೆಂಗಳೂರಿನ ನಾಡದೇವತೆ ಶ್ರೀ ಅಣ್ಣಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಕನ್ನಡ ಕವಿಕಾ ಬಡಾವಣೆ ಬನಶಂಕರಿ ದೇವಿಯ ಆಶೀರ್ವಾದದೊಂದಿಗೆ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಕನ್ನಡ ಅಭಿವೃದ್ಧಿಯಾಗಲಿ, ಕನ್ನಡದ ಮಾತಾಡಲಿ, ಕನ್ನಡದ ಶಾಲೆಗಳಿಗೆ ಸೇರಿಸಲಿ, ಕನ್ನಡದ ಮಾತನ್ನು ಎಲ್ಲರಿಗೂ ಪಸರಿಸಲಿ ಅಂತೇಳಿ ನಾನು ಆಶಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಕವಿಕಾ ಬಡಾವಣೆಯ ಬನಶಂಕರಿ.
ಜೈ ಕರ್ನಾಟಕ, ಜೈ ಹಿಂದ್.
ನಾಡಿನ ಸಮಸ್ತ ಜನತೆಗೆ 70ನೇ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕವಿಕಾ ಬಡಾವಣೆ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಶಾಸಕರಾದ ಪ್ರಿಯಾಕೃಷ್ಣ ಅವರು ಬಂದು ಉದ್ಘಾಟನೆ ಮಾಡಿದ್ರು. ನಮ್ಮ ಏರಿಯಾಗೆ ಎಲ್ಲ ಒಳ್ಳೆಯದು ಏನೇನಿದೆ ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಈಗ ಸಿದ್ದರಾಮಣ್ಣವರು ಮದ್ರಾಸಾಗಲ್ಲೇ ಕನ್ನಡ ಕಲಿಬೇಕು ಅಂತ ಮಾಡಿದ್ದಾರೆ. ಸಿದ್ದರಾಮಣ್ಣವ್ರ ದೇವ್ರು ಇನ್ನೂ ಒಳ್ಳೆ ಬುದ್ಧಿ ಕೊಟ್ಟು ಕನ್ನಡದ ಬಗ್ಗೆ ಇನ್ನೂ ಸ್ವಲ್ಪ ಆ ಥರದ್ದು ಒಳ್ಳೊಳ್ಳೇದು ಉಪಯೋಗಿಸ್ಲಿ ಅಂತ ನಾನು ಅವ್ರನ್ನ ಕೇಳ್ಕೊತೀನಿ. ಆಮೇಲೆ ಇಲ್ಲಿ ಗಂಡುಗಲಿಗಳು ಹುಟ್ಟಿದ ನಾಡಿದು ಕರ್ನಾಟಕ ಅಂದರೆ. ಇಲ್ಲಿ ಎಲ್ಲ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಎಲ್ಲ ನಮ್ಮ ಸ್ವತಂತ್ರ ಹೋರಾಟಗಾರರು, ಬ್ರಿಟಿಷವ್ರನ್ನೆಲ್ಲ ಓಡಿಸಿದಂಥ ರಾಜ್ಯ ಇದು. ಎಲ್ಲರೂ ಒಳ್ಳೊಳ್ಳೆಯವ್ರು ಇದ್ದಾರೆ. ಅದರಿಂದ ಮುಂದೆ ಅದೇ ಥರ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಎಲ್ಲರಿಗೂ ಇದು ಮಾಡಿಕೊಂಡು ಕನ್ನಡದ ಬಗ್ಗೆ ಅಭಿಮಾನ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.